ಹಾಲ್ ಚಿಕ್ ಟೀಮ್ ರುದ್ರಾಕ್ಷಿ ಇದರ ಆಶ್ರಯದಲ್ಲಿ ನಡೆಯುವ ಪ್ರಥಮ ವರ್ಷದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾಟದ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಎಲ್ಲರ ಪ್ರೀತಿಯ ಹಿರಿಯರು ಆಗಿರುವ ಉಮೇಶ್ ರಾವ್ ಬಜಗೋಳಿಯವರೇ, ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ನ ನಿರ್ದೇಶಕರು ನಮ್ಮ ಮಿತ್ರರು ಆಗಿರುವ ಸುನಿಲ್ ಕುಮಾರ್ ಬಜಗೋಳಿಯವರೇ, ಹಿರಿಯರು ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರು ಕೆ ಎಂ ಎಫ್ನ ಡೈರೆಕ್ಟರ್ ಆಗಿರುವ ಸುಧಾಕರ್ ಶೆಟ್ಟಿಯವರೇ, ರಾಮು ಅವರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಇತರ ಎಲ್ಲ ಅತಿಥಿ ಗಣ್ಯರೇ, ಟೀಮ್ ರುದ್ರಾಕ್ಷಿ ಮಿತ್ರರ ಒಂದು ಆಶ್ರಯದಲ್ಲಿ ಇವತ್ತು ಈ ಪಂದ್ಯಾಟವನ್ನು ಇಲ್ಲಿ ಆಯೋಜನೆ ಮಾಡಿರುವುದು ಅತ್ಯಂತ ಒಳ್ಳೆಯ ಕೆಲಸ. ಈ ಸುಸಜ್ಜಿತವಾದ ಕ್ರೀಡಾಂಗಣದಲ್ಲಿ ಒಳ್ಳೆ ರೀತಿಯ ಒಂದು ಪಂದ್ಯಾಟವು ನಡೀತದೆ ಅನ್ನುವಂಥ ಸಂಪೂರ್ಣವಾದ ವಿಶ್ವಾಸ ನಮ್ಗೆಲ್ರಿಗೂ ಇದೆ. ಯಾಕೆ ಹೇಳಿದ್ರೆ ಈ ಕ್ರೀಡಾಕೂಟದ ಆಯೋಜನೆ ಅಷ್ಟು ಅಚ್ಚುಕಟ್ಟಾಗಿದೆ. ಆ ಅಚ್ಚುಕಟ್ಟಿಗಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಟೀಮ್ ರುದ್ರಾಕ್ಷಿಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನ ಮತ್ತು ಕೃತಜ್ಞತೆಯನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಪಂದ್ಯಾಟಗಳು ಯಾಕೆ ಮಾಡ್ತಾರೆ ಹೇಳಿದ್ರೆ, ನಮ್ಮಲ್ಲಿರುವ ಯುವಕರ ಕ್ರೀಡಾ ಪ್ರತಿಭೆಗೆ ಒಂದು ಅವಕಾಶ ಮತ್ತು ನಮ್ಮಲ್ಲಿ ಒಂದು ಶಿಸ್ತು ತಂಡದ ಒಗ್ಗಟ್ಟಿಗಾಗಿ ಈ ಕ್ರೀಡಾ ಪಂದ್ಯಾಟಗಳನ್ನು ಮಾಡ್ತೇವೆ. ಕ್ರೀಡಾಕೂಟ ಯಶಸ್ವಿ ಆಗ್ಬೇಕಾದ್ರೆ ಕ್ರೀಡಾಕೂಟದ ಆಯೋಜಕರ ಮಾತ್ರ ಜವಾಬ್ದಾರಿಯೇ ಅಲ್ಲ, ಕ್ರೀಡಾಪಟುಗಳ ಜವಾಬ್ದಾರಿ ಕೂಡ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ವಾಲಿಬಾಲ್ ಪಂದ್ಯಾಟ ಎಲ್ಲೆಲ್ಲ ನಡೀತದೆ, ಅಲ್ಲಿ ಕ್ರೀಡಾಪಟುಗಳು ಬರುವುದು ರಾತ್ರಿ ಹನ್ನೆರಡು ಗಂಟೆ ನಂತರ. ನಾನು ಹೇಳುವಾಗ ತುಂಬಾ ಬೇಸರವಾಗಿ ಈ ಮಾತನ್ನು ಹೇಳುದು. ಯಾಕೆ ಹೇಳಿದ್ರೆ, ಒಂದು ಕ್ರೀಡಾಕೂಟ ತುಂಬಾ ಅತ್ಯಂತ ಕಷ್ಟಪಟ್ಟು ಒಂದು ತಿಂಗಳ ಕಾಲ ಶ್ರಮ ವಹಿಸಿ ಎಲ್ಲರ ಹತ್ರ ಕಲೆಕ್ಷನ್ ಮಾಡಿಕೊಂಡು ಕಾಡಿ ಬೇಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಕ್ರೀಡಾಕೂಟ ಮಾಡಿದಾಗ ಸಮಯಕ್ಕೆ ಸರಿಯಾಗಿ ಒಂದು ತಂಡ ಬರಬೇಕು, ಕ್ರೀಡಾಪಟುಗಳು ಸಮಯಕ್ಕೆ ಸರಿಯಾಗಿ ಬರಬೇಕು, ಪಂದ್ಯಾಟಗಳು ಸಮಯಕ್ಕೆ ಸರಿಯಾಗಿ ನಡೆದಾಗ ಮಾತ್ರ ಆ ಕ್ರೀಡಾಕೂಟ ಅತ್ಯಂತ ಕಷ್ಟಪಟ್ಟು ಮಾಡಿದಕ್ಕೆ ಒಂದು ಸಾರ್ಥಕ ಆಗ್ತದೆ ಅನ್ನುವಂಥದ್ದು ನಮ್ಮೆಲ್ಲರ ಆಸೆ. ಆದರೆ ಪಂದ್ಯಾಟಗಳು ನಡೆಯೋದು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ನಂತರ. ಈ ವ್ಯವಸ್ಥೆ ಬದಲಾಗಬೇಕು. ಇವತ್ತಿನ ಈ ವ್ಯವಸ್ಥೆ ನೋಡುವಾಗ ಎಲ್ಲೇ ಆಗ್ಲಿ ಕ್ರೀಡಾಪಟುಗಳು ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ತನ್ನ ತಂಡದೊಂದಿಗೆ ಬಂದಾಗ, ಅಚ್ಚುಕಟ್ಟಿನಲ್ಲಿ ಒಂದು ಶಿಸ್ತಿನಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಂಡಾಗ ಒಂದು ಕಾರ್ಯಕ್ರಮ ಕ್ರೀಡಾಕೂಟ ಅತ್ಯಂತ ಯಶಸ್ವಿ ಆಗ್ತದೆ, ಮಾಡಿದ್ದು ಸಾರ್ಥಕ ಆಗ್ತದೆ ಅನ್ನುವಂಥದ್ದು ನನ್ನ ಆಶಯ. ನಾನು ಅನೇಕ ಕ್ರೀಡಾಕೂಟ ವಾಲಿಬಾಲ್ ಪಂದ್ಯಾಟಗಳಲ್ಲಿ ನೋಡಿದ್ದೇನೆ, karkala ದಲ್ಲಿ ನೋಡಿದ್ದೇನೆ, ಉಡುಪಿಯಲ್ಲಿ ನೋಡಿದ್ದೇನೆ, ಮಂಗಳೂರಲ್ಲಿ ನೋಡಿದ್ದೇನೆ. ಏಳು ಗಂಟೆಯಿಂದ ಸಭಾ ಕಾರ್ಯಕ್ರಮಕ್ಕೆ ಅತಿಥಿಗಳು ಬಂದು ಕೂತ್ಕೊಳ್ತಾರೆ. ಸಂಯೋಜಕರು ಆಯೋಜಕರು ತುಂಬಾ ಕಷ್ಟಪಟ್ಟು ಎಲ್ಲ ವ್ಯವಸ್ಥೆಗಳು ಮಾಡ್ತಾರೆ. ಪಂದ್ಯಾಟಗಳು ನೋಂದಣಿ ಆಗುದು, ಪಂದ್ಯ ತಂಡಗಳು ನೋಂದಣಿ ಆಗುದು ರಾತ್ರಿ ಹನ್ನೆರಡು ಗಂಟೆ ನಂತರ. ದಯವಿಟ್ಟು ಎಲ್ಲ ಕ್ರೀಡಾ ವಾಲಿಬಾಲ್ ಆಟಗಾರರಲ್ಲಿ, ವಾಲಿಬಾಲ್ ಪ್ರಿಯರಲ್ಲಿ ನಿಮಗೆ ಕೈ ಮುಗಿದು ಬೇಡಿಕೊಳ್ಳುವುದು ಇಷ್ಟೇ, ಕಷ್ಟಪಟ್ಟು ಈ ಕ್ರೀಡಾಕೂಟದ ಆಯೋಜನೆ ಮಾಡಿದಾಗ ಸಮಯಕ್ಕೆ ಸರಿಯಾಗಿ ಬಂದು ಕ್ರೀಡಾ ತಂಡವನ್ನು ನೋಂದಾಯಿಸಿಕೊಂಡು ಸಮಯಕ್ಕೆ ಸರಿಯಾಗಿ ಅವರು ಕರೆದಾಗ ಸ್ಪರ್ಧೆಯಲ್ಲಿ ಭಾಗವಹಿಸಿಕೊಂಡು ಕ್ರೀಡಾಕೂಟವನ್ನು ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ಮತ್ತು ಯಶಸ್ವಿಯಾಗಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂಥ ಮನವಿಯನ್ನ ಎಲ್ಲ ಕ್ರೀಡಾಪಟುಗಳ ಪರವಾಗಿ ನಾನು ವಾಲಿಬಾಲ್ ಆಟಗಾರರಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ಈ ಮನಸ್ಥಿತಿ ಬದಲಾದ ಕೂಡಲೇ ಆ ಮಾಡಿದಕ್ಕೂ ಕೂಡ ಸಾರ್ಥಕ, ಇಲ್ಲಿ ಬಂದು ಭಾಗವಹಿಸಿ ಕ್ರೀಡಾಕೂಟವನ್ನು ನೋಡಿದಕ್ಕೂ ಕೂಡ ಸಾರ್ಥಕ ಅನ್ನುವಂಥದ್ದು. ವಾಲಿಬಾಲ್ನ ಅನೇಕ ಆಟಗಾರರು ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂಥದ್ದನ್ನು ನಾವು ನೋಡಿದ್ದೇವೆ. ಬಜಗೋಳಿ ಆಟಗಾರರು ಕೂಡ ಇವತ್ತು ರಾಷ್ಟ್ರದ ಮಹಿಳಾ ತಂಡದಲ್ಲಿ ಭಾಗವಹಿಸಿದ್ದನ್ನ, ಗುರುತಿಸಿದ್ದನ್ನ ನಾವು ಕೂಡ ನೋಡಿದ್ದೇವೆ. ಇದೆಲ್ಲವೂ ಕೂಡ ನಮಗೆ karkalaಕ್ಕೆ ಒಂದು ಅತ್ಯಂತ ಹೆಮ್ಮೆಯ ವಿಚಾರ. ಇತ್ತೀಚಿನ ದಿನಗಳಲ್ಲಿ karkalaದಲ್ಲಿ ಧ್ರುವಿ ಎನ್ನುವ ಬಾಲಕಿ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರ ಅಂಡರ್ ನೈನ್ಟೀನ್ ರಾಷ್ಟ್ರೀಯ ಮಟ್ಟದಲ್ಲಿ ಪಂದ್ಯಾಟವನ್ನ ಆಂಧ್ರ ಪ್ರದೇಶದಲ್ಲಿ ಆಡಿಕೊಂಡು ಮೊನ್ನೆ ದ್ವಿತೀಯ ಸ್ಥಾನವಾಗಿ ಪಡೆದು ಕಾರ್ಕ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿ ಆಡಿದ ಹೆಮ್ಮೆಯ ಕೀರ್ತಿ karkalaದ ಧ್ರುವಿ ಅವರಿಗೆ ಎಸ್ ಎನ್ ವಿ ಶಾಲೆಯ ವಿದ್ಯಾರ್ಥಿ ಕೂಡ ಸಲ್ತದೆ. ಅವರು ಈ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತರಿದ್ದಾರೆ. ಈ ಬಜಗೋಳಿಯ ಮಣ್ಣಿನಲ್ಲಿ ಹುಟ್ಟಿದ ಶಗುನ್ ವರ್ಮ ಎನ್ನುವ ಹೆಣ್ಣುಮಗಳು ಡಿವಿಷನ್ ನಲ್ಲಿ ರಾಷ್ಟ್ರ ಆಡಿ ರಾಜ್ಯ ಮಟ್ಟಕ್ಕೆ ಹೋಗಿ ಇವತ್ತು ಅನೇಕ ಓಪನ್ ಟೂರ್ನಮೆಂಟ್ಗಳಲ್ಲಿ ಆಡುವಂತದ್ದನ್ನು ಕೂಡ ನಾವು ನೋಡಿದ್ದೇವೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಹೇಳಿದ್ರೆ, ಹೆಣ್ಣು ಮಕ್ಕಳು ಕೂಡ ಇವತ್ತು ವಾಲಿಬಾಲ್ನಲ್ಲಿ ವಿಶೇಷವಾದ ಆಸಕ್ತಿಯನ್ನು ವಹಿಸಿಕೊಂಡು ಪಂದ್ಯಾಟದಲ್ಲಿ ಭಾಗವಹಿಸಿ, ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಗಳಿಸುವಂತದ್ದನ್ನ ನಾವು ನೋಡ್ತಾ ಇರುವಾಗ, ಯಾಕೆ ಬಾಲಕರು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು? ಯಾಕೆ ನೀವು ಇತರ ಮಕ್ಕಳಿಗೆ ಆದರ್ಶ ಆಗ್ಬಾರ್ದು? ಈ ಉದ್ಘಾಟನಾ ಸಮಾರಂಭ ಆದ ಕೂಡಲೇ ಪುಟ್ಟ ಮಕ್ಕಳ ಇವತ್ತು ಪಂದ್ಯಾಟದಲ್ಲಿ ನಡೀಲಿಕ್ಕಿದೆ. ನೀವೆಲ್ಲರೂ ಗಮನಿಸಿ, ಎಲ್ಲರೂ ಅದರಲ್ಲಿ ಇರೋದು ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು, ಆರನೇ ಕ್ಲಾಸ್ನ ಮಕ್ಕಳು. ನಾವು ಅತ್ಯಂತ ವಿ- ಆಸಕ್ತಿಯಿಂದ ಇಲ್ಲಿ ಬಂದು ಆ ಪ್ರದರ್ಶನ ಪಂದ್ಯಾಟಕ್ಕೆ ಆಡಿಸ್ಲಿಕ್ಕೆ ಬಂದದ್ದು ಯಾಕೆ ಹೇಳಿದ್ರೆ, ಆ ಮಕ್ಕಳ ಆಟವನ್ನ ನೋಡಿ ಇತರ ಮಕ್ಕಳಿಗೆ ಅದು ಆದರ್ಶವಾಗಬೇಕು, ಅದು ಪ್ರೇರಣೆ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಸಂಘಟಕರು ಮನವಿ ಮಾಡಿದಾಗ ಆ ಎಲ್ಲ ಮಕ್ಕಳನ್ನ ಸೇರಿಸಿಕೊಂಡು ಇಲ್ಲಿ ಬಂದಿದ್ದೇವೆ. ಆದ್ರಿಂದ ಮಕ್ಕಳು ಬೆಳಿಬೇಕಾದ್ರೆ, ವಾಲಿಬಾಲ್ ಬೆಳಿಬೇಕಾದ್ರೆ, ವಾಲಿಬಾಲ್ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಪ್ರತಿಭೆಗಳು ಬೆಳಬೇಕಾದ್ರೆ ಒಳ್ಳೆಯ ಮನಸ್ಸು ಬೇಕು, ಕ್ರೀಡೆ ಬಗ್ಗೆ ಗೌರವ ಬೇಕು, ಕ್ರೀಡಾ ಆಟಗಾರರು ಸಮಯಕ್ಕೆ ಸರಿಯಾಗಿ ಬಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ನನ್ನ ಆಶಯ. ನಾನು ಮಾಡಿದ ಮಾತಿನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ದಯವಿಟ್ಟು ಕ್ಷಮಿಸಿ. ಮುಂದೆ ಎಲ್ಲಿಯಾದ್ರೂ ವಾಲಿಬಾಲ್ ಪಂದ್ಯಾಟ ಆಗುವಾಗ ಸರಿಯಾದ ಸಮಯಕ್ಕೆ ವಾಲಿಬಾಲ್ ಪಂದ್ಯಾಟ ನಡೆದ್ರೆ ನಾವು ಮಾತನಾಡಿದಕ್ಕೂ ನಾವು ಇಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಕ್ಕೂ ಅದು ಸಾರ್ಥಕ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಅಚ್ಚುಕಟ್ಟಾಗಿ ಇವತ್ತು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ ಈ ಟೀಮ್ ರುದ್ರಾಕ್ಷಿ ತಂಡದ ಎಲ್ಲ ಮಿತ್ರರಿಗೆ ನಾನು ಎರಡು ಕೈಗಳನ್ನು ಮುಗಿಸಿ ನಾನು ಕೃತಜ್ಞತೆ ಮತ್ತು ಧನ್ಯವಾದವನ್ನು ಸಲ್ಲಿಸಿ ಅವಕಾಶಕ್ಕಾಗಿ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.